ಇನ್ನು ಐದು ವರ್ಷದಲ್ಲಿ ಭಾರತ ಅಮೆರಿಕವನ್ನೂ ಮೀರಿಸುತ್ತಾ? ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಭಾರತ ಇಡೀ ಪ್ರಪಂಚದಲ್ಲಿ ಅಭಿವೃದ್ಧಿಯಲ್ಲಿ ನಂಬರ್ ಒನ್ ದೇಶ ಆದರೆ ಹೇಗಿರುತ್ತೆ? ಹೇಗೆ ಕಾಣಬಹುದು ನಮ್ಮ ದೇಶ? ನಿಮಗೇನಾದರೂ ಕಲ್ಪನೆ ಇದೆಯಾ? ಬಹುಶಃ ಕಮ್ಮಿ ಜನಕ್ಕೆ ಮಾತ್ರ ಈ ಕಲ್ಪನೆ ಇರಬಹುದು. ಎರಡು ಸಾವಿರದ ಮೂವತ್ತಕ್ಕೆ ನಮ್ಮ ದೇಶ ಹೀಗೇ ಇರುತ್ತೆ ಅನ್ನೋ ಕಲ್ಪನೆಯನ್ನು ಇಲ್ಲೊಬ್ಬ ಕನ್ನಡಿಗ ಮಾಡಿದ್ದಾರೆ. ಅದು ಹದಿನಾಲ್ಕು ವರ್ಷಗಳ ಹಿಂದೆನೆ, ಅಂದರೆ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ. ಯಾರೋ ಆ ಕನ್ನಡಿಗ, ಏನು ಅವರ ಆಲೋಚನೆ ಮಾಡಿರೋದು, ಅದನ್ನು ತಿಳ್ಕೊಬೇಕಾ? ತಿಳ್ಕೊಳ್ಳೋಕ್ಕೂ ಮೊದಲು ನನ್ನ ಹೆಸರು ನೆನಪಿದೆಯಲ್ಲ? ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮ ದೇಶದ ಪ್ರತಿಯೊಂದು ರಸ್ತೆಗಳು ದುಬೈನ ರಸ್ತೆಗಳನ್ನು ಮೀರಿಸುವಷ್ಟು ಸ್ವಚ್ಛ ಸುಂದರವಾಗಿದ್ದರೆ ಹೇಗಿರುತ್ತೆ? ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮ ದೇಶದ ಹಣ ಅಂದರೆ ಕರೆನ್ಸಿ ಒಂದು ಸಾವಿರ ರೂಗಳಿಗೆ ಅಮೇರಿಕಾದ ಎಂಬತ್ತು ಸಾವಿರ ಡಾಲರ್ ಸಮ ಆಗಿದ್ರೆ ಹೇಗಿರುತ್ತೆ? ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮ ದೇಶದಲ್ಲಿ ಎಜುಕೇಷನ್ ಹಾಗೂ ಆರೋಗ್ಯದ ಎಲ್ಲ ಸೇವೆಗಳು ಉಚಿತ ಆದರೆ ಹೇಗಿರುತ್ತೆ?
ಮಿಸ್ಟರ್ ಮಾಮಾ.
ಅಯ್ಯೋ ಗುರುವೇ, ಇದು ಯಾವುದೋ ಸಿನಿಮಾ ಕತೆ ಹೇಳ್ತಾ ಇದೆಯಲ್ಲ ಅಂತಂದರೆ ಖಂಡಿತ ನಿಜ. ಇದು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಆ್ಯಕ್ಟ್ ಮಾಡಿ ಡೈರೆಕ್ಟ್ ಮಾಡಿರೋ ಸಿನಿಮಾ ಸೂಪರ್ನ ಕತೆ. ನಮ್ಮ ದೇಶನಾದರೂ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಈ ಥರ ದೊಡ್ಡ ಬದಲಾವಣೆ ಇದ್ದರೆ ಏನನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ.
Hi hi.